Hello everyone, Puneeth Creation ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಬೇಬಿ ಕುಚ್ಚನ್ನೇ ಬೀಡ್ಸ್ ಒಳಗಡೆ ಹಾಕ್ಬಿಟ್ಟು ಯಾವ ಥರ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಡಿಸೈನ್ ತೋರಿಸ್ತಾ ಇದ್ದೀನಿ. ಬೇಕಾಗಿರೋ ಮಟೀರಿಯಲ್ಸು ಅಲ್ಲಿ ಈ ಸೈಜ್ ಬೀಡ್ಸ್ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಬೀಡ್ಸ್ ತೊಗೋಬೋದು, ಯಾವ ಕಲರ್ ಬೀಡ್ಸ್ ಆದರೂ. ಒಳಗಡೆ ಹಾಕಿದರೆ ಯಾವುದು ಕಾಣಲ್ಲ. ಹಾಗೆ ಜೆರಿ ಥ್ರೆಡ್ ತೊಗೊಂಡಿದ್ದೀನಿ ನಾಟ್ ಹಾಕೋಕ್ಕೆ. ಹಾಗೆ ಸಾರಿ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ ಎರಡು. ಬಿಗ್ ಹೋಲ್ ಇರೋ ನೀಡಲ್ಗೆ 67 ದಾರನ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಐರನ್ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ಯಾಬ್ರಿಕ್ ಗ್ಲೋ ಬೇಕಾಗುತ್ತೆ. ನಾನು ಈ ಡಿಸೈನ್ನ ಒನ್ ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಈ ಥರ ಹಾಕ್ತಾಯಿದ್ದೀನಿ. ಈ ಥರ ಮೇಲೆಯಿಂದ ನೀಡಲ್ನ ಕೆಳಗಡೆ ತಗೊಂಡು 2 ಇಂಚ್ ಉದ್ದ ಆಗುವಷ್ಟು ಥ್ರೆಡ್ನ ಬಿಟ್ಕೋಬೇಕು, ಸಿಲ್ಕ್ ಥ್ರೆಡ್ನ. ಆಮೇಲೆ ಎಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ ಎರಡೆಳೆ, ಅದರಿಂದ ಈ ಥರ 4 ನಾಟ್ಸ್ ಹಾಕ್ಕೋಬೇಕು. ಫಸ್ಟ್ ಬೇಬಿ ಕುಚ್ಚು ಥರನೇ 4 ನಾಟ್ಸ್ ಹಾಕ್ಕೋಬೇಕು. ಬಿಗ್ನರ್ಸ್ ಎಲ್ಲ ಈಸಿಯಾಗಿ ಹಾಕ್ಕೋಬೋದು, ಬೇಬಿ ಕುಚ್ಚು ಥರನೇ ಇದೆ. ಈ ಥರ ಹಾಕ್ಕೊಂಡು ಇಲ್ಲಿಂದ ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡಿಕೊಂಡು ಒಂದೆರಡು ಇಂಚು ಅಷ್ಟು ಉದ್ದ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಜರಿ ಥ್ರೆಡ್ ಬೇಡ ಅಂದರೆ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದರೊಳಗಡೆ ಇವಾಗ ಬೀಡ್ಸ್ ಹಾಕಿ ಕುಚ್ಚು ಹಾಕಬೇಕು. ಈ ಥರ ಮಾಡಿಕೊಂಡು ಇಲ್ಲಿ ಫ್ಯಾಬ್ರಿಕ್ ಗ್ಲೋ ಹಾಕ್ಕೋಬೇಕು ಸ್ವಲ್ಪ, ಬೀಡ್ಸು ಸೆಕ್ಯೂರಾಗಿ ನಿಲ್ಲಕ್ಕೆ. ಇಲ್ಲಿ ನಾಟ್ ಹಾಕ್ಕೋಬೇಕಲ್ವ, ಅದಕ್ಕೆ ಈ ಥರ ಇಟ್ಬಿಟ್ಟು ಬೀಡ್ಸ್ನ ಇಲ್ಲಿ ಮತ್ತೆ ಎಮ್ಮಿಂಗ್ ನೀಡಲಿಂದ 4 ನಾಟ್ಸ್ ಹಾಕ್ಕೋಬೇಕು. ಈ ಥರ 4 ನಾಟ್ಸ್ ಹಾಕ್ಕೊಂಡ್ರೆ ಈ ಕುಚ್ಚು ರೆಡಿ ಆಗುತ್ತೆ. ಬಿಗ್ನರ್ಸ್ ಎಲ್ಲ ಈಸಿಯಾಗಿ ಹಾಕ್ಕೋಬೋದು. ಈ ಥರ ಬರುತ್ತೆ. ಬ್ಯಾಕ್ ಸೈಡಿಂದ ಮತ್ತೆ ನೀಡಲ್ನ ರಿಮೂವ್ ಮಾಡ್ಕೋಬೇಕು.
ನಿಮಗೆ ಕುಚ್ಚು ಇವಾಗ ಯಾವ ಸೈಜಿಗೆ ಬೇಕು ನೋಡಿಕೊಂಡು ಆ ಸೈಜ್ಗೆ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಬಂದಿದೆ ನಾನು ಹಾಕಿರೋದು. ಇನ್ನೊಂದು ಹಾಕಿ ತೋರಿಸ್ತೀನಿ. ಮತ್ತೆ ಅದೇ ಥರ ಒಂದು ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಈ ಥರ ನೀಡಲ್ನ ಮೇಲೆಯಿಂದ ಕೆಳಗಡೆ ತಗೊಂಡು ಒಂದೆರಡು ಇಂಚ್ ಉದ್ದ ಆಗೋಷ್ಟು ಬಿಟ್ಕೋಬೇಕು. ಈ ಥರ ಬಿಟ್ಕೊಂಡು ಎಮ್ಮಿಂಗ್ ನೀಡಲಿಂದ 4 ನಾಟ್ಸ್ ಹಾಕೋಬೇಕು. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ 4 ನಾಟ್ಸ್ ಹಾಕಿದ ಮೇಲೆ ಬ್ಯಾಕ್ ಸೈಡಿಂದ ನೀಡಲ್ಲ ಈ ಥರ ರಿಮೂವ್ ಮಾಡಿಕೊಂಡು ಬೇಕಿದ್ದರೆ ಬಿಟ್ಕೋಬೋದು ನೀವು ಈ ಜರಿ ಥ್ರೆಡ್ನ. ನಾನಿಲ್ಲೆಲ್ಲ ಕಟ್ ಮಾಡಿರೋದ್ರಿಂದ ಕಟ್ ಮಾಡ್ಕೋತೀನಿ. ಇಷ್ಟುದ್ದ ಬಿಟ್ಕೊಂಡು ಇವಾಗ ಇದಕ್ಕೆ ನಾನು ಫ್ಯಾಬ್ರಿಕ್ ಗ್ಲೋ ಹಾಕಲ್ಲ, ಹಾಗೆ ತೋರಿಸ್ತೀನಿ. ಈ ಥರ ಸೆಂಟ್ರಲ್ಲಿ ಇಟ್ಬಿಟ್ಟು ಈ ಥರ ಕವರ್ ಮಾಡ್ಕೋಬೇಕು. ಕವರ್ ಮಾಡಿಕೊಂಡು ಮತ್ತೆ ಇಲ್ಲಿ ಬೇಬಿ ಕುಚ್ಚಿಗೆ ಹಾಕೋ ಥರ 4 ನಾಟ್ಸ್ ಹಾಕೋಬೇಕು. ಫ್ಯಾಬ್ರಿಕ್ ಗ್ಲೋ ಹಾಕೋದ್ರಿಂದ ಬೀಡ್ಸು ಸರಿದಾಡಲ್ಲ ಅಂತೇಳ್ಬಿಟ್ಟು ಫ್ಯಾಬ್ರಿಕ್ ಗ್ಲೋ ಹಾಕೋದು. ನೀವು ಫ್ಯಾಬ್ರಿಕ್ ಗ್ಲೋ ಬೇಡ ಅಂದರೆ ಈ ಥರನೇ ಬೀಡ್ಸ್ ಇಟ್ಬಿಟ್ಟು ಹಾಕೋಬೋದು. ಈ ಥರ 4 ನಾಟ್ಸ್ ಹಾಕಿ ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಹಾಕಿರೋದು ಈ ಥರ ಬಂದಿದೆ. ಸ್ಯಾರಿ ಫುಲ್ ಹಾಕ್ಕೊಂಡು ಹೋಗ್ತೀನಿ ನಾನು, ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಸ್ಯಾರಿ ಫುಲ್ ಹಾಕಿದ್ದೀನಿ ನಾನು. ಹಾಕಿರೋ ಡಿಸೈನ್ ಈ ಥರ ಬಂದಿದೆ. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.